ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ Shri Sai electronics and showroom furniture ಅವರ ವತಿಯಿಂದ ಮಂಡ್ಯ ಜಿಲ್ಲೆಯ ಜನತೆಗೆ ವಿಶೇಷವಾಗಿ ನೂತನವಾದ ಫ್ರಿಡ್ಜ್ಗಳನ್ನು ಲೋಕಾರ್ಪಣೆ ಮಾಡಲಾಯಿತು. ಜಗತ್ತಿನ ನಂಬರ್ ಒನ್ ಅಪ್ಲಯನ್ಸಸ್ ಕಂಪನಿಯಾದ ಐಯರ್ ಕಂಪನಿಯ ವಿನೂತನ ಸ್ಟೈಲಿಶ್ ಗ್ಲಾಸ್ ಡೋರ್ ಮತ್ತು ಕನ್ವರ್ಟೆಬಲ್ ರೆಫ್ರಿಜರೇಟರ್ನ ಮತ್ತೊಂದು ಹೊಸ ಮಾಡೆಲ್ ಅನ್ನು ಬಿಡುಗಡೆ ಮಾಡಲಾಯಿತು. ನಂತರ ಮಾತನಾಡಿದ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್ ಫರ್ನಿಚರ್ ಮಾರುಕಟ್ಟೆ ವಿಭಾಗದ ಮನೋಜ್ ಅವರು ಫ್ರಿಡ್ಜ್ನಲ್ಲಿರುವ ಎಲ್ಲ ಮಾಹಿತಿಗಳನ್ನು ಸಹ ವಾಹಿನಿ ಜೊತೆ ತಿಳಿಸಿದರು. ನಂತರ ಮಂಡ್ಯ ಜಿಲ್ಲೆಯ ಜನತೆ ನಮ್ಮ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್ ಶಾಖೆಗಳಲ್ಲಿ ಲಭ್ಯವಿರುತ್ತದೆ. ಜಿಲ್ಲೆಯ ಜನತೆ ಇದರ ಸದುಪಯೋಗ ಪಡಿಸಿಕೊಂಡು ಬುಕಿಂಗ್ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಬುಕಿಂಗ್ ಮಾಡುವವರಿಗಾಗಿ ವಿಶೇಷ ರಿಯಾಯಿತಿ ಮತ್ತು ಉಡುಗೊರೆಯನ್ನು ನೀಡಲಾಗುತ್ತದೆ ಎಂದು ತಿಳಿಸಿದರು.
ಇಂಡಿಯಾದಲ್ಲಿ ಇದು ಫಸ್ಟ್ ಟೈಮ್ ಈಗ ಮ- ಮಂಡ್ಯದಲ್ಲಿ ಓಪನ್ ಓಪನ್ ಆಗಿರೋದು ಇದು ಮೂರು ಮಾಡಲು.
ಓಕೆ ಹಾಂ
Glass door, premium glass door ಬರುತ್ತೆ ನಿಮಗೆ.
ಹಾಂ
ಇದರಲ್ಲಿ ಮೂರ್ ಟೈಪ್, ಮೂರ್ ತರ ಬರುತ್ತೆ ಇದು. ಎರಡು ಗ್ಲಾಸ್ ಡೋರ್ ಇರೋದ್ರಿಂದ ಫೈವ್ ಇನ್ ಒನ್ ಕನ್ವರ್ಟಬಲ್ ರೆಫ್ರಿಜರೇಟರ್ಸ್ ಅಂತ ಹೇಳ್ತೀವಿ.
ಹಾಂ ಹಾಂ
ಅಂದ್ರೆ ಟಾಪ್ ಮೌಂಟೆಡ್ ರೆಫ್ರಿಜರೇಟರ್ಸ್ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಐದು ತರ ನೀವು ಫೀಚರ್ಸ್ ನ ಕನ್ವರ್ಟ್ ಮಾಡ್ಕೋಬಹುದು ನೀವು ಇದರಲ್ಲಿ.
ಓಕೆ
ಫುಲ್ ಫ್ರಿಜ್ ಈಗ ಸಪೋಸ್ ಇವಾಗ ನಿಮ್ಗೆ ಕನ್ವರ್ಟಬಲ್ ಆಪ್ಷನ್ಸ್ ಬರುತ್ತೆ ಇಲ್ಲಿ.
ಹಾಂ ಹಾಂ
ಈ ಕನ್ವರ್ಟ್ ನ ನೀವು ಕನ್ವರ್ಟ್ ಮಾಡ್ಕೊಂಡ್ರೆ ರೆಫ್ರಿ ಫ್ರೀಸರ್ ಸೆಕ್ಷನ್ ಏನೈತೆ, ರೆಫ್ರಿಜರೇಟರ್ ಸೆಕ್ಷನ್ಗೆ ಕನ್ವರ್ಟ್ ಮಾಡ್ಕೊಂಡು ನೀವು ಫುಲ್ ಫ್ರಿಜ್ ಆಗಿ ಯೂಸ್ ಮಾಡ್ಕೋಬಹುದು.
ಹ್ಞೂ ಹ್ಞೂ ಓಕೆ
ಮತ್ತೆ ನಿಮ್ಗೆ ಎನರ್ಜಿ ಸೇವಿಂಗ್ ಅಂತ ಆಪ್ಷನ್ ಬರುತ್ತೆ.
ಹ್ಞೂ ಹ್ಞೂ
ಅದನ್ನ ಇನ್ ಕೇಸ್ ಏನಾದ್ರು ನೀವು ಎಲ್ಲಾದ್ರೂ ಹೊರಗಡೆ ಎಲ್ಲಾದ್ರೂ ಹೋಗ್ತೀನಿ ಅಂತಂದಾಗ, ಐಟಮ್ಸ್ ತುಂಬಾ ಕಡಿಮೆ ಇದೆ ಅಂತಂದಾಗ, ನೀವು ಅದನ್ನ ಎನರ್ಜಿ ಸೇವಿಂಗ್ ಹಾಕೊಂಡ್ರೆ ಅಪ್ ಟು ತರ್ಟಿ ಪರ್ಸೆಂಟ್ ನಿಮಗೆ ಪವರ್ ಕನ್ಸಂಪ್ಷನ್ ಲೋ ಬರುತ್ತೆ. ಅವಾಗ ಏನಾಗುತ್ತೆ ನಿಮಗೆ, ಇದು ಟೂ ಸ್ಟಾರ್ ಇರೋದು three star, five star rating work ಆಗುತ್ತೆ ನಿಮಗೆ.
ಓಕೆ
ಅವಾಗ ಎನರ್ಜಿ ಸೇವಿಂಗ್ ಏನಾಗುತ್ತೆ ನಿಮಗೆ, ಪವರ್ ಕನ್ಸಂಪ್ ತುಂಬಾ ಕಡಿಮೆ ತಗೊಳುತ್ತೆ ನಿಮಗೆ ಆ ಥರ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಿಮಗೆ ಯೂನಿಕ್ ಫೀಚರ್ ಇದು ಗ್ಲಾಸ್ ಪ್ರೀಮಿಯಂ ಡಿಸೈನ್ ಇರೋದ್ರಿಂದ ಏನಾಗುತ್ತೆ, ಯಾವುದೇ ತರದ್ದು ಸ್ಕ್ರಾಚಸ್ ಆಗಲ್ಲ, ಡೆಂಟು ಡ್ಯಾಮೇಜಸ್ ಆಗಲ್ಲ ನಿಮಗೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಫ್ಯೂಚರ್ಸ್ ತಗೋಬೋದು. ಮತ್ತೆ ಇದು ಬಂದು ಸರ್, ವ್ಯಾರಂಟಿ ಬಂದು ಕಂಪ್ಲೀಟ್ ಟೂ ಇಯರ್ಸ್ ಬರುತ್ತೆ.
ಓಕೆ
ಮೋಟ್ರಿಗೆ ನಿಮಗೆ ಹತ್ತು ವರ್ಷ ಮೋಟ್ರ್ ವ್ಯಾರಂಟಿ ಕೂಡ ಇರುತ್ತೆ ನಿಮಗೆ.
ಓಕೆ
ಸರ್, ಇದು ಎಂ ಆರ್ ಪಿ ಬಂದು ನಿಮಗೆ ನಲವತ್ತೊಂದು ನಾನೂರ ತೊಂಬತ್ತಿದೆ.
ಹಾಂ
ಬಟ್ ಇವಾಗ ನಾವು ಆಫರ್ ಮಾಡಿದೀವಿ ಶ್ರೀ ಸಾಯಿನಲ್ಲಿ.
ಹಾಂ
ನಾವು ಓಪನ್ ಮಾಡಿರೋದ್ರಿಂದ, ಇವತ್ತೇ ಓಪನ್ ಆಗಿರೋದ್ರಿಂದ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗೆ ನಿಮಗೆ ವಿತ್ ಒಂದು ಕೆಟಲ್ ಕೂಡ ಫ್ರೀ ಬರುತ್ತೆ ನಿಮಗೆ. ತುಂಬಾ ಆಫರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ಏನಾದರೂ ನೀವೇನಾದರೂ ಇ ಎಂ I ಆಪ್ಷನ್ಸ್ಗೆ ಏನಾದರೂ ಹೋಗ್ತೀನಿ ಅಂತಂದ್ರು ಸರ್, ಬಜಾಜ್ ಇ ಎಂ ಐಗೆ ಏನಾದರೂ ಹೋಗ್ತೀನಿ, ಇಲ್ಲ I D F C schemes ಇದೆ, ಎಲ್ಲದಕ್ಕೂ ಹೋಗ್ತೀನಿ ಅಂತಂದ್ರೆ ಬಜಾಜಲ್ಲಿ ಬಂದು ನಿಮಗೆ ಫಿಕ್ಸ್ಡ್ ಇ ಎಂ ಅಂತ ಹೇಳ್ತೀವಿ ಸರ್. ಅಂದ್ರೆ ತೌಸಂಡ್ ನೈನ್ ನೈಂಟಿ ಫೋರ್ ತರ ನೀವು ತಿಂಗಳಿಗೆ ಪೇ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಕ್ರೆಡಿಟ್ ಕಾರ್ಡ್ ಕೂಡ ಆಪ್ಷನ್ಸ್ ಇದೆ, no cost E M I ಕೂಡ ಇದೆ. ಬಂದು ನೀವು ಪರ್ಚೇಸ್ ಮಾಡ್ಬೋದು ಸರ್. ತುಂಬಾ ಫೀಚರ್ಸ್ ಇದೆ, ಬಂದು ಜನರು ಬಂದು ಉಪಯೋಗಿಸ್ಕೊಳ್ಳಿ ಸರ್.
ಹ್ಞೂ ಎಷ್ಟು ತಿಂಗಳ ಗಂಟ ಆಫರ್ಸ್ ಇರುತ್ತೆ ಇದು?
ಸರ್, ಇದು ಬಂದು ನಿಮಗೆ ಸೆವೆನ್ ಡೇಸ್ ಆಫರ್ ಇದೆ ಸರ್ ಇದು.
ಸೆವೆನ್ ಡೇಸ್ ಆಫರ್, ಏಳು ದಿನದೊಳಗಡೆ ಬಂದು ಮಾಡಿ.
ಏಳು ದಿನದೊಳಗಡೆ ಬಂದು ನೀವು ಪರ್ಚೇಸ್ ಮಾಡ್ಬೋದು ಸರ್. ಹೆಚ್ಚಿನ ಮಾಹಿತಿಗೆ ನಮ್ಮದು ಡಿಸ್ಪ್ಲೇ ನಂಬರ್ ಇರುತ್ತೆ.
ಸಾಯಿ ಶೋರೂಮ್ ಭೇಟಿ ಬೇಡ.
ಸಾಯಿ ಸೆವೆನ್ಗೆ ಭೇಟಿ ಕೊಡಿ ಸರ್.
ನಿಮ್ಮ ಹೆಸರು?
ಸರ್ ಮನೋಜ್ ಅಂತ.